ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಪ್ರವಾಸಿ ಮಂದಿರದ ಆವರಣದಲ್ಲಿ ಇಂದು ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದ ಅಡಿಯಲ್ಲಿ ಇಪ್ಪತ್ನಾಲ್ಕು ಜನ ಅರ್ಹ ವಿಕಲಚೇತನ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನಗಳ ವಿತರಣಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಶಾಸಕರ ಕ್ಷೇತ್ರ ಅಭಿವೃದ್ಧಿ ಅನುದಾನದ ಅಡಿಯಲ್ಲಿ ವಿಶೇಷ ಚೇತನ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಾಗಿದೆ. ಕ್ಷೇತ್ರದಲ್ಲಿ ನನ್ನ ಅಧಿಕಾರಾವಧಿಯಲ್ಲಿ ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ಸಾರ್ವಜನಿಕರಿಗೆ ತಲುಪುವ ಹಾಗೆ ಕೆಲಸ ಮಾಡುತ್ತಿದ್ದೇನೆ. ಸರ್ಕಾರದ ಬಳಿಯೂ ಕ್ಷೇತ್ರಕ್ಕೆ ಮತ್ತಷ್ಟು ಅನುದಾನ ಕೊಡುವಂತೆ ಮನವಿಯನ್ನ ಮಾಡಿದ್ದೇನೆ ಎಂದು ತಿಳಿಸಿದರು.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸಕರ ಕ್ಷೇತ್ರ ಅಭಿವೃದ್ಧಿ ಅನುದಾನದಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನಕ್ಕೆ ಇವತ್ತು ವಿಶೇಷ ಚೈತನ್ಯರಿಗೆ ದ್ವಿಚಕ್ರ ವಾಹನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಭಾಗದಲ್ಲಿ ಏನು ಈ ಒಂದು ಯೋಜನೆಯನ್ನು ಪಡ್ತಕ್ಕಂಥ ನಿಜವಾದ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಇವತ್ತು ಎಲ್ಲ ಇವತ್ತು ನಮ್ಮ ಮುಖಂಡರು ಮತ್ತು ಆ ಇಲಾಖೆ ಅಧಿಕಾರಿಗಳು ಸೇರಿ ಇವತ್ತು ಎಲ್ರಿಗೂ ವಾ- ದ್ವಿಚಕ್ರ ವಾಹನ ಇವತ್ತು ಕೊಡ್ತಕ್ಕಂಥ ಕೆಲಸ ಮುಗಿಸಿದ್ದಾರೆ. ಒಟ್ಟಾರೆ ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅಭಿವೃದ್ಧಿ ಬಗ್ಗೆ ಆಗ್ಬೋದು, ಪ್ರತಿಯೊಂದು ಇವತ್ತು ಕ್ಷೇತ್ರದ ಮತದಾರರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು ಅದು ಯಾವುದೇ ಇಲಾಖೆ ಆಗ್ಬೋದು, ಪ್ರಾಮಾಣಿಕತೆಯಿಂದ ಸದುಪಯೋಗ ಪಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಒಂದು ಜವಾಬ್ದಾರಿ ಇದೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ಕ್ಷೇತ್ರದ ಉದ್ದಗಲಿಗೂ ಇವತ್ತು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲೂ ಅಭಿವೃದ್ಧಿ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಇವತ್ತು ಮೊನ್ನೆ ನಡೆದಂತ ಸದನದಲ್ಲಿ ಮಾತಾಡಿದ್ದೀನಿ ನಾನು. ಇವತ್ತೇನಾಗಿದೆ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದು ಸುಮಾರು ಇಪ್ಪತ್ತೇಳು ತಿಂಗಳು ಮುಗಿದಿದೆ. ಇವತ್ತು ಸರ್ಕಾರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮಾತಾಡ್ತಾರೆ ಕೆಲವು ವೇದಿಕೆಗಳ ಮೇಲೆ, ಸಂವಿಧಾನ, ಸಮಾನತೆ, ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ಆದ್ರೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಎಲ್ಲಾ ಇಲಾಖೆಗಳಲ್ಲೂ ಇವತ್ತು ಸರ್ಕಾರದ ವಿರುದ್ಧವಾಗಿರ್ತಕ್ಕಂಥ ಶಾಸಕರಿಗೆ ಇವತ್ತು ಕಾಂಗ್ರೆಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟರೆ ಜೆ ಡಿ ಎಸ್ ಶಾಸಕರು ಮತ್ತು ಬಿಜೆಪಿ ಶಾಸಕರಿಗೆ ಅದರಲ್ಲಿ ಅರ್ಧ ಹತ್ತು ಕೋಟಿ ಹನ್ನೆರಡು ಕೋಟಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನ ತಂದಿದ್ರು. ನೀವು ನಮ್ಮ ಕ್ಷೇತ್ರಕ್ಕೂ ಬೇರೆ ಕ್ಷೇತ್ರಕ್ಕೆ ಕೊಟ್ಟಂಗೆ ನಮ್ಮ ಕ್ಷೇತ್ರಕ್ಕೂ ಅನುದಾನ ಕೊಡಬೇಕು. ಇಲ್ಲಿ ಜನಸಾಮಾನ್ಯರು ಮುಂದೆ ನಾವು ಓಡಾಡೋಕ್ಕಾಗ್ತಾ ಇಲ್ಲ. ಗ್ರಾಮೀಣ ಭಾಗದಲ್ಲಿ ರಸ್ತೆಗಳಿರ್ಬೋದು, ಹಲವಾರು ಇವತ್ತು ಅಭಿವೃದ್ಧಿ ಕೆಲಸಗಳಾಗ್ತಕ್ಕಂಥದ್ದನ್ನ ಸರ್ಕಾರ ಗಮನ ತಂದಿದ್ದೀರಿ. ಮುಂದೆ ಕೊಡ್ತೀನಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಂದೆ ಕಾದ್ ನೋಡೋಣ.
ನಾವು ಕಳೆದ ಅನೇಕ ವರ್ಷಗಳಿಂದ ದ್ವಿಚಕ್ರ ವಾಹನಗಳನ್ನು ನೀಡುವಂತೆ ಮನವಿ ಮಾಡಿದ್ದೆವು. ಕಳೆದ ವರ್ಷ ಶಾಸಕರನ್ನ ಭೇಟಿ ಮಾಡಿ ನಮ್ಮ ಸಮಸ್ಯೆಯನ್ನು ಹೇಳಿಕೊಂಡಾಗ ನಮಗೆ ದ್ವಿಚಕ್ರ ವಾಹನಗಳನ್ನು ಕೊಡಿಸುತ್ತೇನೆಂದು ತಿಳಿಸಿದ್ದರು. ಅದರಂತೆ ಇಂದು ನಮಗೆ ವಾಹನಗಳನ್ನು ವಿತರಣೆ ಮಾಡಿದ್ದಾರೆ. ಇದರಿಂದ ನಮಗೆ ತುಂಬಾ ಅನುಕೂಲವಾಗುತ್ತದೆ. ನಾವು ಸದಾ ಶಾಸಕರಿಗೆ, ಅಧಿಕಾರಿಗಳಿಗೆ ಚಿರಋಣಿಯಾಗಿರುತ್ತೇವೆ ಎಂದು ದ್ವಿಚಕ್ರ ವಾಹನ ಪಡೆದ ಫಲಾನುಭವಿಗಳು ತಿಳಿಸಿದರು.
ನನ್ನ ಹೆಸರು ರಾಮಕೃಷ್ಣ, ಭಕ್ತರಳ್ಳಿ. ಆ, ನಾವು ಅಂಗವಿಕಲರು ಅಂಗವಿಕಲರು ನಮ್ಮ ಎಮ್ ಎಲ್ ಎ ಸಾಹೇಬ್ರವರು ಗಾಡಿ ಕೊಡಿಸ್ಕೊಟ್ಟಿದ್ದಾರೆ. ಅದೇ ನಮ್ಮ ಮಂಡಲ ಪಂಚಾಯತ್ ಅಧ್ಯಕ್ಷರು ಮಂಜಣ್ಣನವರು ಹೇಳಿ ನಮಗೆ ಸಹಾಯ ಮಾಡಿದ್ದಾರೆ. ಈ ಗಾಡಿ ಬಂದ್ಮೇಲೆ ಚೆನ್ನಾಗಿ ಅನುಕೂಲ ಆಗ್ತದೆ ಸರ್. ಓಡಾಡೋಕೆ ಆಗ್ತಾ ಇಲ್ಲ ನಮ್ಮ ಕೈಲಿ, ಒಂದು ಕಾಲು ಇಲ್ಲ ನಮ್ಗೆ. ನಾವು ಗಾರ್ಮೆಂಟ್ಸ್ ಹೋಗ್ತಾ ಇದ್ದೀವಿ ಸರ್. ಇವಾಗ ಗಾಡಿ ಇದ್ರೆ ನಮ್ಗೆ ಪ್ರಯೋಜನ ಆಗುತ್ತೆ.
ಶಾಸಕರ್ಕ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀರಿ. ಯಾಕಂದ್ರೆ ನಮ್ಗೆ ಗಾಡಿ ಇಲ್ದಿರ ನಾವು ಓಡಾಡ್ಸಕ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಓಡಾಡ್ಬೇಕಾಗಿತ್ತು. ನಾವು ಒಂದು ಆರು ತಿಂಗಳಿಂದ ಈಚೆ ಕೇಳ ಕೇಳಿದೆ ಹೋಗಿ ಶಾಸ- ಶಾಸಕರನ್ನ. ಅವರು ಆಯ್ತಪ್ಪ ಕೊಡ್ತೀವಿ ಅಂತ ಹೇಳಿ ಈ ಗಾಡಿ ಕೊಟ್ಟಿದ್ದಾರೆ. ಭಾರಿ ಅನುಕೂಲ ಆಯ್ತು ನಮ್ಗೆ ಓಡಾಡಕ್ಕ. ತೊಂದರೆ ಇದ್ರೆ ನಮ್ ನಾವೇ ಓಡಿಸ್ಕೊಂಡು ಗಾಡಿ ಓಡಾಡಿಸ್ಬೋದು. ನಲ್ಲೇನಹಳ್ಳಿ, ಸೊನ್ನೆಗೌಡ. ಸ ಬಸ್ಸಲ್ಲಿ ಆಟೋದಲ್ಲಿ ಓಡಾಡ್ಬೇಕಂದ್ರೆ ಒಬ್ರು ನಮ್ಮ ಜೊತೆಲಿ ಇರಬೇಕಾಗಿತ್ತು. ಯಾಕಂದ್ರೆ ಓಡಾಡಕ್ಕ ಏನೋ ತೊಂದರೆ ಇರೋದು. ಈಗ ಇದು ಯಾವ್ದು ಯಾರು ಅಷ್ಟಿಲ್ಲ, ಆರಾಮಾಗಿ ಒಬ್ಬರೇ ಹೋಗಿ ಹೋಗ್ ಬರ್ಬೋದು.
ಕಚ್ಚಕೊಂಡಲ್ಲಿ ಇದು ನಾ ಸೌಭಾಗ್ಯಮ್ಮ ಅಂತ. ಆ, ಈ- ಇದು ರವಿ ಅಣ್ಣವರಿಂದ ನಮ್ಗೆ ಅದು ಸಿಕ್ಕಿದ್ದು. ಅವರಿಂದ ನಮ್ಗೆಲ್ಲ ಅನುಕೂಲ ಆಗ್ಬೇಕಂತ ಹೇಳ್ಬಿಟ್ಟು ಆ, ಅದಕ್ಕೋಸ್ಕರ ನಾವು ಗಾಡಿ ಪಡ್ಕೊಂಡ್ರಿ.
ಎ ವಿ ಆಂಜನೇಯ ರೆಡ್ಡಿ, ಬೀಡುಗುಂಟೆ ಪಂಚಾಯತಿ, ಅನಪಲ್ಲಿ ಗ್ರಾಮ. ನಮ್ಮ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ಅವರ ಅನುದಾನದಿಂದ ನಮಗೆ ಎಲ್ಲ ಅಂಗ ಅಂಗವಿಕಲರಿಗೆ ಆ, ಗಾಡಿಗಳನ್ನು ಕೊಡ್ತಾ ಇದ್ದಾರೆ. ಇದರಿಂದ ನಮ್ಗೆ ನಮ್ಗೆ ಇದರಿಂದ ನಮ್ಗೆ ಸಂತೋಷ ಆಗ್ತಾ ಇದೆ. ಆರಾಮಾಗಿದೆ, ಓಡಿಸ್ತೀವಿ.
ನಮ್ಮೂರಲ್ಲಿ ರಮೇಶ್ ಅಣ್ಣ, ಮೆಂಬರ್ ರಮೇಶ್ ಅಣ್ಣನ್ ಕೇಳಿದ್ವಿ. ಐದಾರು ವರ್ಷದಿಂದ ನನ್ ಕೈ ಹಿಂಗೆ ಹ್ಯಾಂಡಿಕ್ಯಾಪ್ಟ್ ಆಗಿ ಇದ್ ಮಾಡ್ತಾ ಇದ್ದೆ, ಓಡಾಡಕ್ ಕಷ್ಟ ಆಗ್ತಾ ಇತ್ತು. ಇವಾಗ ಓಡಾಡಕ್ಕ ನಂಗೆ ವೆಹಿಕಲ್ ಬೇಕು ಅಂತಂದ್ರೆ ಕಷ್ಟಪಟ್ಟು ಇದ್ ಮಾಡ್ತಾ ಇದ್ದೆ. ರಮೇಶ್ ಅಣ್ಣನ್ ಕೇಳಿದ್ದಕ್ಕ ಈಗ ಎಮ್ ಎಲ್ ಎ ಮುಖಾಂತರ ನಂಗೆ ಗಾಡಿ ಕೊಡಿಸ್ತಾವ್ರೆ. ಮಕ್ಕಳ ಮುಖಾಂತರ ನಾನು ಹೆಲ್ಪ್ ಆಗ್ತಾ ಇದೆ. ಓಡಾಡಕ್ಕೆ ಎಲ್ಲಾನು ಇದಾಗ್ತಾ ಇದೆ, ಹೆಲ್ಪ್ ಚೆನ್ನಾಗದೆ. ಸಂತೋಷವಾಗಿರ್ತೀವಿ ಇನ್ನು ಮುಂದೆ ಮಕ್ಕಳನ್ನ ತಕೊಂಡು. ಮೊದ್ಲಿದ್ದಿದ್ದ ಎಮ್ ಎಲ್ ಎಗಳನ್ನ ಹೇಳ್ತಾ ಇದ್ರೆ ಕಿವಿಗೆ ಹಾಕೊಂತಾರಿಲ್ಲ. ಈಗ ಈಗ ನಮ್ಮೂರ ಹೆಣ್ಣನ್ ಕೇಳಿದ್ರೆ ಊರೊಳಗ ಆ ಹೆಣ್ಣು ಎಮ್ ಎಲ್ ಮುಖಾಂತರ ಇವಾಗ ಕೊಡಿಸ್ತಾವ್ರೆ. ತುಂಬಾ ಖುಷಿ ಆಗಿದೆ. ನಮ್ಮ ಹೆಸರು ಜಿ ಎನ್ ರತ್ನಮ್ಮ ಅಂತಂದೇಳಿ, ಗಿಜ್ಗಾನಹಳ್ಳಿ. ಹ್ಮ್, ಅಂಗನವಾಡಿ ಹೆಲ್ಪರ್ ಕೆಲಸ ಮಾಡ್ತೀವಿ. ಹೋಗಿ ಬರಕ ಕಷ್ಟ ಆಗ್ತಾ ಇತ್ತು. ಇವಾಗ ಹೋಗಿ ಬರಕ ಗಾಡಿ ವೆಹಿಕಲ್ ಇದೆ.
ತುಂಬಾ ಖುಷಿ ಆಯ್ತು.
ಇನ್ನು ದ್ವಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು, ಅಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಶಾಸಕರಿಗೆ ಸಾಥ್ ನೀಡಿದರು.